ಆನೇಕಲ್ ವಿಧಾನಸಭಾ ಕ್ಷೇತ್ರದ ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿಯ ಕಿತ್ತಗಾನಹಳ್ಳಿ ಗ್ರಾಮದ ವಾರ್ಡ್ ನಂಬರ್ 13ರಲ್ಲಿ ಸ್ವರ್ಶ ಆಸ್ಪತ್ರೆಯಿಂದ ಕಿತ್ತಗಾನಹಳ್ಳಿ ಗ್ರಾಮದವರೆಗೆ ಕಾಂಕ್ರೀಟ್ ರಸ್ತೆ ಕಾಮಗಾರಿಗೆ ಶಾಸಕ ಬಿ.ಶಿವಣ್ಣರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಬಿಐಎ ಅಧ್ಯಕ್ಷ ಎ.ಪ್ರಸಾದ್, ಗೌರವ ಅಧ್ಯಕ್ಷ ಚಲಪತಿ, ಬೊಮ್ಮಸಂದ್ರ ಪುರಸಭೆ ಮಾಜಿ ಅಧ್ಯಕ್ಷ ಗೋಪಾಲ್, ಉಪಾಧ್ಯಕ್ಷ ವಸಂತ್ ಕುಮಾರ್, ಮುಖ್ಯಾಧಿಕಾರಿ ರಾಜೇಂದ್ರ ರವರು, ಪುರಸಭೆ ಸದಸ್ಯರು, ಮುಖಂಡರಾದ ಬೊಮ್ಮಸಂದ್ರ ಲಿಂಗಣ್ಣ, ಭದ್ರಾರೆಡ್ಡಿ, ಕೃಷ್ಣಾರೆಡ್ಡಿ, ಶಿವಪ್ಪರೆಡ್ಡಿ, ರಘು, ಆನಂದ್ ಕುಮಾರ್, ನಾಗರಾಜ್ ಮತ್ತು ಕಿತ್ತಗಾನಹಳ್ಳಿ ಗ್ರಾಮದ ಯುವಕರು ಮತ್ತು ಗ್ರಾಮಸ್ಥರು ಭಾಗವಹಿಸಿದರು.
ಈ ದಿನ ನಮ್ಮ ಕಿತ್ತಗಾನಹಳ್ಳಿ ಗ್ರಾಮದಲ್ಲಿ ಬೊಮ್ಮಸಂದ್ರ ಪುರಸಭಾ ವ್ಯಾಪ್ತಿಯ 13ನೇ ವಾರ್ಡಿಂದ ಸ್ಪರ್ಶ ಆಸ್ಪತ್ರೆಯಿಂದ ಕಿತ್ಕಾನಹಳ್ಳಿವರೆಗೆ ರಸ್ತೆ ಅಭಿವೃದ್ಧಿ ಅಂದರೆ ಕಾಂಕ್ರೀಟ್ ರಸ್ತೆ, ಇದು ತುಂಬ ದಿನದಿಂದ ಅವಶ್ಯಕತೆ ಇತ್ತು. ಆದ್ದರಿಂದ ಇವತ್ತು ಗುದ್ಲಿ ಪೂಜೆ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಈ ರಸ್ತೆಗೆ ಇವತ್ತು ಕಾಂಕ್ರೀಟೀಕರಣ ಮಾಡ್ತಾಯಿದ್ದೀವಿ. ಇದು ತುಂಬ ಮುಖ್ಯವಾಗಿದ್ದಂಥ ರಸ್ತೆ. ಇದು ಜನಗಳ ಒಂದು ಗ್ರಾಮಸ್ಥರ ಒಂದು ಬೇಡಿಕೆ ಇತ್ತು, ಅದನ್ನು ಪೂರೈಸ್ತಾ ಇದ್ದೀವಿ.
ಬೊಮ್ಮಸಂದ್ರ ಪುರಸಭಾ ವ್ಯಾಪ್ತಿನಲ್ಲಿ ಕಿತ್ಗನಹಳ್ಳಿಯಿಂದ ರಚ್ಚಕಟ್ಟೆಯಿಂದ ಸ್ಪರ್ಶ ರಸ್ತೆವರೆಗೂ ಒಂದು ರಸ್ತೆ ಸುಮಾರು ವರ್ಷಗಳಿಂದ 49 ಲಕ್ಷದ ಒಂದು ಕಾಮಗಾರಿನ ಸುಮಾರು ವರ್ಷಗಳಿಂದ ನೆಲಗುಂದಿಗೆ ಬಿದ್ದಿತ್ತದು.
47 ಲಕ್ಷ.
ಅದರಿಂದ ಇವತ್ತು ಎಲ್ಲರೂ ಸಹ ಊರಿನವರ ಒಂದು ಬೇಡಿಕೆ ಮೇಲೆ ನಮ್ಮ ಜನಪ್ರಿಯ ಶಾಸಕರು ಬಂದು ಇವತ್ತು ಗುದ್ಲಿ ಪೂಜೆ ಮಾಡಿ ಇವತ್ತಿಂದಲೇ ಈ ರಸ್ತೆ ಕಾಮಗಾರಿಯನ್ನು ಪ್ರಾರಂಭ ಮಾಡಲಿಕ್ಕೆ ಇವತ್ತು ಗುದ್ಲಿ ಪೂಜೆ ಮಾಡಿದ್ದಾರೆ. ಈ ಥರ ಸುಮಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಈಗಾಗಲೇ ಹಚ್ಕೊಂಡಿದ್ದಾರೆ. ಇನ್ನೂ ಸುಮಾರು ಒಂದು 10 ಕಡೆ ಗುದ್ಲಿ ಪೂಜೆಗಳಿದೆ. ಇವನ್ನೆಲ್ಲ ಮಾಡಿ ಬರೀ ಗುದ್ಲಿ ಪೂಜೆ ಅಲ್ಲ, ಗುದ್ಲಿ ಪೂಜೆ ಮಾಡಿ ಆ ತುರ್ತಾಗಿ ಹಂಗೇನೆ ಕಾಮಗಾರಿಗಳನ್ನು ಪ್ರಾರಂಭ ಮಾಡಲಿಕ್ಕೆ ಮಾಡಿದ್ದಾರೆ. ಇದು ಕಿತ್ತಗಾನಹಳ್ಳಿ ಗ್ರಾಮಸ್ಥರಿಗೆ ಮತ್ತು ಹಾಸ್ಪಿಟ್ಲಿಗೆ ಹೋಗೋದಕ್ಕೆ ಮತ್ತು ಎಲ್ಲ ಕಾರ್ಮಿಕರು ಓಡಾಡುವಂಥ ರಸ್ತೆಗೆ ಅನುಕೂಲ ಆಗ್ತದೆ ಅಂತೇಳಿ ನಾನು ಬಯಸ್ತಾ ಇದ್ದೀನಿ.
ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿಯ ಕಿತ್ತಗಾನಹಳ್ಳಿ ಗ್ರಾಮದಲ್ಲಿ 13ನೇ ವಾರ್ಡ್ನಲ್ಲಿ ಈ ದಿವಸ 47 ಲಕ್ಷ ರೂಪಾಯಿದು ಒಂದು ಕೆಲಸ ಕಾಮಗಾರಿನ ನಮ್ಮ ಶಿವಣ್ಣವರು MLA ಅವರು ಶಿವಣ್ಣ ಅಧ್ಯಕ್ಷತೆಯಲ್ಲಿ ಇವತ್ತು ಪೂಜೆ ಇಟ್ಕೊಂಡಿದ್ದೀವಿ. ಈ ಪೂಜಾ ಕಾರ್ಯಕ್ರಮ ಎಲ್ಲನೂ ಯಶಸ್ವಿಯಾಗಿದೆ. ಸೊ ಹಾಗಾಗಿ ಇವತ್ತಿಂದನೇ ಕೆಲಸ ಕಾಮಗಾರಿಗಳನ್ನೆಲ್ಲನೂ ಮಾಡಿ ಯಾವುದೇ ಒಂದು ತೊಂದರೆ ಏನು ಅಡಗು ಬರ್ದಿದ್ದಂಗೆ ಒಳ್ಳೆ ಕೆಲಸ ಮಾಡಿ ಚೆನ್ನಾಗಿ ಕೆಲಸ ಮಾಡಿಸ್ಕೊಳ್ಳಿ ಕಾಂಟ್ರಾಕ್ಟರ್ ಹತ್ರ ಅಂತೇಳಿ ಈ ಊರಿನ ಎಲ್ಲ ಜನಗಳಿಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ.
13ನೇ ವಾರ್ಡಲ್ಲಿ 47 ಲಕ್ಷ ರೂಪಾಯಿ ಕಾಮಗಾರಿ ಪ್ರಾರಂಭವಾಗಿದೆ. MLA ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಕೆಲಸಗಳು ಅನುಕೂಲವಾಗಿ ನಡೀತಾ ಇದೆ. ಇದಕ್ಕೆ ಎಲ್ಲ ಗ್ರಾಮಸ್ಥರು ತುಂಬ ಚೆನ್ನಾಗಿ ಸ್ಪಂದಿಸ್ತಾರೆ. ಕಿತ್ತಗಾನಹಳ್ಳಿಯಲ್ಲಿ ಯಾವುದೇ ರಾಜಕೀಯ ಉದ್ದೇಶಗಳಿರೋದಿಲ್ಲ, ಎಲ್ಲರೂ ಸೇರಿ ಒಟ್ಟಾಗಿ ಮಾಡ್ತಾರೆ. ಮತ್ತು ಎಲ್ಲ ಕೆಲಸಗಳು ಒಟ್ಟಾಗಿ ಮಾಡ್ತೀರಿ. MLA ಅವರು ಯಾವತ್ತೇ ಆಗಲಿ ನಾವು ಕೇಳಿದ ಕೆಲಸ ಯಾವತ್ತೂ ಇಲ್ಲ ಅಂತೇಳಿಲ್ಲ. ಮುಂದೆ ಅವರು ಮಾಡೋಂಗೆ ಅವ್ರಿಗೂ ದೇವರು ಆಯುರಾಯುಷ್ಯ ಕೊಡಲಿ, ಹಿಂಗೆ ಕೆಲಸಗಳು ನಡೀಲಿ. ಮತ್ತು ಆ BTL college ರಸ್ತೆ ಇರ್ಬೋದು, ಕಾಲೋನಿ ರಸ್ತೆ ಇರ್ಬೋದು, ಎಲ್ಲ ನೀಟಾಗಿ ಮಾಡಿಕೊಡ್ತೆ ಅಂತ ಮಾತು ಕೊಟ್ಟಿದ್ದಾರೆ. ಹಂಗೆ ನಾವು ಊರಲ್ಲಿ ಎಲ್ಲ ನಿಂತು ನಾವು ಕರೆಕ್ಟಾಗಿ ಕೈಯಲ್ಲಿ ಕೆಲಸಗಳನ್ನ ಒಳ್ಳೆಯ ಕೆಲಸ ಮಾಡಿಸ್ಕೊತೀರಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಜನಪ್ರಿಯ ಶಾಸಕರಾದಂಥ ಶಿವಣ್ಣವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಇವತ್ತು ನಮ್ಮ ಸ್ಪರ್ಶ ರೋಡು ರೋಡ್ಗೆ ಒಂದು ಕಾಂಕ್ರೀಟು ಗುದ್ದಲಿ ಪೂಜೆ ಇಟ್ಕೊಂಡಿದ್ದಾರೆ. ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ, ನಮ್ಮ ಕಿತ್ಗಾನಹಳ್ಳಿನಲ್ಲಿ ಇನ್ನೂ ಸ್ವಲ್ಪ ಹಲವಾರು ಕೆಲಸಗಳಾಗಬೇಕು, ಅವೆಲ್ಲ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಇವತ್ತು ನಮ್ಮ ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿಯ ಕಿತ್ತಗಾನಹಳ್ಳಿ ಗ್ರಾಮದಲ್ಲಿ, ಕಿತ್ತಗಾನಹಳ್ಳಿ ಗ್ರಾಮದಿಂದ ಆ ಸ್ಪರ್ಶ ಆಸ್ಪತ್ರೆವರೆಗೂ ಇದು ರಸ್ತೆ ಭಾಳ ಅಧ್ವಾನ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಇದು ಜನಗಳಿಗೆ ಓಡಾಡೋಕ್ಕೆ ಭಾಳ ಅನಾನುಕೂಲ ಆಗ್ತಾಯಿತ್ತು. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಪುರಸಭೆ ವತಿಯಿಂದ ಈ ಒಂದು ಕಾಮಗಾರಿಯನ್ನು ನಮ್ಮ ಮಾನ್ಯ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣವರು ಮತ್ತು ಎಲ್ಲ ನಮ್ಮ ಈ ಗ್ರಾಮದ ಎಲ್ಲ ನಮ್ಮ ಮುಖಂಡರು ಮತ್ತು ಪುರಸಭೆ ವ್ಯಾಪ್ತಿಯ ಎಲ್ಲ ಮುಖಂಡರು ಇವತ್ತಿಲ್ಲಿ ಸೇರಿ ಈ ಒಂದು ಗುದ್ಲಿ ಪೂಜೆಯನ್ನು ಇವತ್ತಿಲ್ಲಿ ನೆರವೇರಿಸಿದ್ದಾರೆ. ಯಾಕೆಂತಂದರೆ ಇದು ನಮ್ಮ ಮಾನ್ಯ ಜನಪ್ರಿಯ ಶಾಸಕರ ಅಭಿವೃದ್ಧಿ ಪರ್ವ ಏನಿದೆ ಅದು ಮುಂದುವರೆದ ಭಾಗ ಇದು. ಯಾಕಂದರೆ ಇಡೀ ತಾಲೂಕಿಗೆ ಗೊತ್ತಿದ್ದಂಗೆ ಅವರು ಕಳೆದ 10 ವರ್ಷಗಳಿಂದ, 10-11 ವರ್ಷಗಳಿಂದ ಈ ತಾಲೂಕಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಅದರ ಮುಂದುವರಿದ ಭಾಗ ಇದು. ಸೊ ಇದು ಇನ್ನು ಮುಂದೆ ಹೀಗೆ ಇದು ಕಂಟಿನ್ಯೂ ಆಗ್ತದೆ. ಏನು ಇನ್ನೂ 3 ವರ್ಷ ನಮ್ಮ ಸರ್ಕಾರ ಏನಿದೆ, ಈ ಒಂದು ನಮ್ಮ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದಲ್ಲಿ ಈ ರೀತಿ ಅಭಿವೃದ್ಧಿ ಪರ್ವಗಳು ನಿರಂತರವಾಗಿ ನಡೆಯುತ್ತವೆ. ಸೊ ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಾನು ನಮ್ಮ ಮಾನ್ಯ ಶಾಸಕರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಬಯಸ್ತೇನೆ.
ನಮಸ್ಕಾರ. ಇದು ನಮ್ಮ ಕಿತ್ತಗಾನಹಳ್ಳಿ ಗ್ರಾಮಸ್ಥರ ಒಂದು ಕನಸು ನನಸಾಗುವಂಥ ಸಂದರ್ಭ. ಇದು ಭಾರಿ ದಿನಗಳಿಂದ ಈ ನಮ್ಮ ಬೇಡಿಕೆ ಇತ್ತು. ಇದು ಈ ದಾರಿನಲ್ಲಿ ಭಾರಿ ಕಾರ್ಮಿಕರು, ಹಾಸ್ಪಿಟ್ಲಿನ ವರ್ಕರ್ಸ್ ಎಲ್ಲ ಓಡಾಡೋ ಇದರಿಂದ ನಮ್ಮ MLA ಅವ್ರಿಗೆ ಈ ಬಗ್ಗೆ ಹೇಳಿದಾಗ ಅವರು ಸ್ಪಂದಿಸಿ ನಮಗೆ ಈ ಕಾಮಗಾರಿಗೆ ಇದು ಕೊಟ್ಟಿದ್ದಾರೆ. ತುಂಬ ನಮಗೆ ಸಂತೋಷವಾದ ಸಂಗತಿ ಇದು. ಇಷ್ಟು ಹೇಳೋದು ನಾನು.